ಮೋದಿ ಪ್ರಧಾನಿ ಆಗ್ತಿದ್ರೂ ಉತ್ತರ ಪ್ರದೇಶದ ಯಕ್ಷ ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಯೋಗಿ ಆದಿತ್ಯನಾಥ್ ಅವರಂತಹ ಸಿಎಂ ಇದ್ದೂ ಕೂಡ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಸೋತಿದ್ದೇಕೆ ಅನ್ನೋದು ಬಿಜೆಪಿಯವರೇ ಕೇಳಿಕೊಳ್ತಿರೋ ಪ್ರಶ್ನೆ. ಆದರೆ ಬಿಜೆಪಿ ತನಗೆ ತಾನೇ ಇಟ್ಟುಕೊಂಡಿದ್ದ ಮಿಷನ್ 400ಗೆ ಬ್ರೇಕ್ ಹಾಕಿದ್ದೇ ಅಮಿತ್ ಶಾ ಅನ್ನೋದು ಬಿಜೆಪಿಯೊಳಗೆ ಕೇಳಿ ಬರ್ತಿರೋ ಮಾತುಗಳು. ಯೋಗಿಗೆ ಬ್ರೇಕ್ ಹಾಕೋಕೆ ಹೋಗಿ ತಮಗೆ ತಾವೇ ಚಪ್ಪಡಿ ಎಳೆದುಕೊಂಡ್ರು ಅನ್ನೋ ಮಾತು ಕೇಳಿ ಬರ್ತಿದೆ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಬಿಜೆಪಿ 62 ಸೀಟ್ ಗೆದ್ದಿತ್ತು. ಈ ಬಾರಿ 80ಕ್ಕೆ 80 ಅಂತಿದ್ದವರು ಅಟ್ಲೀಸ್ಟ್ 70ಕ್ಕೆ ಮೋಸ ಇಲ್ಲ ಅಂತಿದ್ರು. ಇದೆಲ್ಲ ಚುನಾವಣೆಗೆ ಮೊದಲಿನ ಮಾತು. ಆದರೆ ಪ್ರಾಬ್ಲಮ್ ಶುರುವಾಗಿದ್ದೇ ಮೋದಿ ಯೋಗಿಯನ್ನ ಹೊಗಳಿದಾಗ. ಉತ್ತರ ಪ್ರದೇಶದ ಲಾ ಅಂಡ್ ಆರ್ಡರ್ ಬಗ್ಗೆ ಮಾತನಾಡ್ತಾ ಇದ್ದ ಮೋದಿ, ಹೇಗಿದ್ದ ಉತ್ತರ ಪ್ರದೇಶ ಹೇಗಾಯ್ತು ಗೊತ್ತಾ ಅಂತಿದ್ರು. ಇನ್ನು ಮಾಧ್ಯಮಗಳಲ್ಲಿ ಮೋದಿಯ ನಂತರ ಯೋಗಿ ಆದಿತ್ಯನಾಥ್ ಪ್ರಧಾನಿ ಅನ್ನೋ ಚರ್ಚೆಗಳು ಶುರುವಾಗಿದ್ವು. ಆಗ ಅಲರ್ಟ್ ಆದ ಅಮಿತ್ ಶಾ ಟಿಕೆಟ್ ಹಂಚಿಕೆ ವಿಷಯದಲ್ಲಿ ಕೈಯಾಡಿಸಿ ಬಿಟ್ಟರಂತೆ. ಅಂದ್ರೆ ಯೋಗಿ ಆದಿತ್ಯನಾಥ್ ಯಾರಿಗೆ ಟಿಕೆಟ್ ಕೊಡಿ ಅಂದಿದ್ರೋ ಅವರಿಗೆ ಕೊಡ್ಲಿಲ್ಲ, ಯಾರಿಗೆ ಬೇಡ ಅಂದಿದ್ರು ಅವರಿಗೆ ಟಿಕೆಟ್ ಕೊಟ್ಟರು ಅನ್ನೋ ವಾದ ಇದೆ. ಅಯೋಧ್ಯೆಯಲ್ಲೇ ಬಿಜೆಪಿ ಸೋಲ್ತಲ್ಲ, ಅಲ್ಲಿ ಎಂಪಿ ಆಗಿದ್ದವರು ಲಾಲೂ ಸಿಂಗ್. ಆತ 2019ರಲ್ಲಿ ಗೆದ್ದು ಹೋಗಿದ್ದು ಬಿಟ್ರೆ ಮತ್ತೆ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದೆ 2024ರ ಎಲೆಕ್ಷನ್ಗೆ. ಅಲ್ಲದೆ ಅಯೋಧ್ಯೆಗೆಂದು ವಶಪಡಿಸಿಕೊಂಡ ನೂರಾರು ಎಕರೆ ಭೂಮಿಗೆ ಲಾಲೂ ಸಿಂಗ್ ಅವರ ತಂಡ ಪರಿಹಾರವನ್ನೇ ಕೊಟ್ಟಿಲ್ಲವಂತೆ. ಪರಿಹಾರವನ್ನೇ ಕೊಡದೆ ಭೂಮಿ ಕಿತ್ಕೊಳ್ಳೋದು ರೌಡಿಸಂ ಅನ್ಸಲ್ವಾ? ಆ ರೌಡಿಸಮ್ಮಿಗೆ ಮತದಾರರು ಸೋಲಿಸೋ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಇನ್ನು ಲಾಲೂ ಸಿಂಗ್ ಸೇರಿ ಹಲವರಿಗೆ ಟಿಕೆಟ್ ಬೇಡ ಅಂತ ಯೋಗಿ ಆದಿತ್ಯನಾಥ್ ಕೊಟ್ಟ ಪಟ್ಟಿಯನ್ನ ಅಮಿತ್ ಶಾ ಪಕ್ಕಕ್ಕೆ ಸರಿಸಿದ್ರಂತೆ. ಇಂತಹವರಿಗೆ ಕೊಡಿ ಎಂಬ ಪಟ್ಟಿಯನ್ನು ಕೈಗೆತ್ತಿಕೊಳ್ಳಲಿಲ್ವಂತೆ. ಅದರ ಇಂಪ್ಯಾಕ್ಟ್ ಈ ರಿಸಲ್ಟ್ ಅಂತಿದ್ದಾರೆ. ಇದು ಹೊರಗೆ ಗೊತ್ತಾಗಲಿಲ್ಲವಾದರೂ ಉತ್ತರ ಪ್ರದೇಶದ ಬಿಜೆಪಿಯ ಒಳಗೆ ಗೊತ್ತಾಯಿತು. ಅದಕ್ಕೆ ತಕ್ಕಂತೆ ಅದೇ ಟೈಮಲ್ಲಿ ಹೊರಬಿದ್ದ ಕೇಜ್ರಿವಾಲ್ ಅವರ ಹೇಳಿಕೆ ಉತ್ತರ ಪ್ರದೇಶದ ಬಿಜೆಪಿ ಕಾರ್ಯಕರ್ತರ ಸಿಟ್ಟಿಗೆ ತುಪ್ಪ ಸುರಿತು. ಯಾಕಂದ್ರೆ ಮೋದಿ 75 ವರ್ಷ ಆದ್ಮೇಲೆ ರಿಟೈರ್ ಆಗ್ತಾರೆ ಅನ್ನೋ ಹೇಳಿಕೆಗೆ ಅಮಿತ್ ಶಾ, ಮೋದಿ ಸೇರಿದಂತೆ ಎಲ್ಲರಿಂದ ಕ್ಲಾರಿಫಿಕೇಶನ್ ಬಂತು. ಆದರೆ ಯೋಗಿಯನ್ನ ಚೇಂಜ್ ಮಾಡ್ತಾರೆ ಅನ್ನೋ ಹೇಳಿಕೆಗೆ ಯಾರೂ ಬಾಯ್ ಬಿಡಲಿಲ್ಲ. ಬಹುಶಃ ಮೋದಿ, ಅಮಿತ್ ಶಾ ಅಥವಾ ಖುದ್ದು ಯೋಗಿ ಆದಿತ್ಯನಾಥ್ ಸ್ಪಷ್ಟನೆ ಕೊಟ್ಟಿದ್ದರೆ ಈ ಮಟ್ಟದ ಸೋಲು ಆಗ್ತಿರ್ಲಿಲ್ವೇನೋ ಅನ್ನೋದು ಉತ್ತರ ಪ್ರದೇಶದ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರ ವಾದ.
ಒಟ್ಟಿನಲ್ಲಿ ಉತ್ತರ ಪ್ರದೇಶದಲ್ಲಿ ಯೋಗಿಯನ್ನ ಸೈಡಿಗೆ ಹಾಕೋಕೆ ಟ್ರೈ ಮಾಡಿದ್ದೆ ಇಷ್ಟೆಲ್ಲ ಸೋಲಿಗೆ ಕಾರಣ ಅನ್ನೋದು ರಾಜಕೀಯ ಪಂಡಿತರ ವಿಶ್ಲೇಷಣೆಯೂ ಹೌದು. ಏಕೆಂದ್ರೆ ಗುಜರಾತಲ್ಲಿ ಮೋದಿ ಹೇಗೋ ಉತ್ತರ ಪ್ರದೇಶದಲ್ಲಿ ಯೋಗಿ ಹಾಗೆ ಅನ್ನೋದು ಜನರ ನಂಬಿಕೆ. ಅದೆಲ್ಲದರ ಹೊರತಾಗಿ ಇಂಡಿಯಾ ಒಕ್ಕೂಟದಲ್ಲಿ ಈ ಹಿಂದೆ ಎಂದೂ ಕಾಣದ ಒಗ್ಗಟ್ಟು ಕಾಣಿಸ್ತು. ನಾಯಕರಲ್ಲಷ್ಟೇ ಅಲ್ಲ, ಕಾರ್ಯಕರ್ತರಲ್ಲೂ ಕೂಡ ಈ ಬಾರಿ ಸೋತ್ರೆ ಉಳಿಗಾಲ ಇಲ್ಲ ಅನ್ನೋ ಥರದ ಹೋರಾಟ ಕಾಣಿಸ್ತು. ಅಂತಹ ಹೋರಾಟದ ಕಿಚ್ಚು ಬಿಜೆಪಿಯಲ್ಲಿ ಇರಲಿಲ್ಲ. ಇದೊಂಥರ ವಾರ್ನಿಂಗು ಕೂಡ. ಇನ್ನೆರಡು ವರ್ಷಗಳಲ್ಲಿ ಉತ್ತರ ಪ್ರದೇಶ ಅಸೆಂಬ್ಲಿಗೆ ಎಲೆಕ್ಷನ್ ಇದೆ. ಅಷ್ಟು ಹೊತ್ತಿಗೆ ತಪ್ಪು ತಿದ್ಕೊಂಡ್ರೆ ಯೋಗಿ ಹ್ಯಾಟ್ರಿಕ್ ಸಿಎಂ ಆಗಬಹುದು. ಇದೇ ಕಂಟಿನ್ಯೂ ಆದ್ರೆ ಇನ್ನೆರಡು ವರ್ಷ ಅಷ್ಟೇ, ಸಿಎಂ ಯೋಗಿ ಮನೆಯಲ್ಲಿ ಕೂರುವ ಪರಿಸ್ಥಿತಿ ಬಂದರೂ ಬರಬಹುದು.